ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT ನಾಟಿ ಸಸಿ GNC NATI BRAND YouTube channel ನೋಡ್ಬೇಕಂತ ಎಲ್ಲ ರೈತ ಬಾಂಧವರಿಗೂ ಸ್ನೇಹಿತರಿಗೂ ನಮಸ್ಕಾರಗಳು. ನಮ್ಮ ಹೋಟೆಲ್ GNC ಇವತ್ತು 6ನೇ ದಿನ ನಮ್ಮ ಕುಣಿಗಲ್ ಮದ್ದೂರು ರಸ್ತೆಯಲ್ಲಿ ಇರ್ತಕ್ಕಂತ ಮಾಚಳ್ಳಿ ಅಂತಕ್ಕಂತ ಗ್ರಾಮದಲ್ಲಿ ಪ್ರಾರಂಭವಾಗಿ ಈ ದಿನ 6ನೇ ದಿನ ನಮ್ಮ ಹೋಟೆಲ್ ಪ್ರಾರಂಭವಾಗಿ 6ನೇ ದಿನ ನಡೀತಾ ಇದೆ. ಈ ದಿನ ನಮ್ಮ ಹೋಟೆಲ್ಗೆ ನಮ್ಮ GNC customer ಮತ್ತೆ GNC followers ಬಂದಿದ್ದಾರೆ. ಮೈಸೂರಿಂದ ಬಂದಿರತಕ್ಕಂತ ನಮ್ಮ ಹೋಟೆಲ್ ಬಂದಿರತಕ್ಕಂತ ಶ್ರೀನಿವಾಸ್ ಮತ್ತು ಅವರ ಸ್ನೇಹಿತರಿದ್ದಾರೆ. ನಮ್ಮ GNC hotel ನ ಒಂದು ಟೇಸ್ಟ್ ಬಗ್ಗೆ, ನಮ್ಮ GNC ನಾಟಿ ಕೋಳಿ ಸಾರ್ ರಾಗಿ ಮುದ್ದೆ ಬಗ್ಗೆ ಅಭಿಪ್ರಾಯವನ್ನ ಕೇಳೋಣ ಬನ್ನಿ. ಸರ್ ನಮಸ್ತೆ ಸರ್, ಹೇಗಿದ್ದೀರಿ ಸರ್? ಮತ್ತೆ ನಮ್ಮ ನಾಟಿ ಕೋಳಿ ಸಾರ್ ರಾಗಿ ಮುದ್ದೆ ಊಟ ಹೇಗಿದೆ ಸರ್?
ಊಟ ತುಂಬಾ ಚೆನ್ನಾಗಿದೆ ಸರ್. ನಾಟಿ ಕೋಳಿ ಟೇಸ್ಟ್ ನಮಗ್ ಸಿಗ್ತಾ ಇದೆ ಇವತ್ತು.
ಸರ್, ಈಗ ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಊಟ ನಾವು ಹೋಟೆಲ್ ಪ್ರಾರಂಭ ಮಾಡಿ 6ನೇ ದಿನ ಈ ದಿನ. ನೀವು ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಊಟವನ್ನು ಸವಿತಾ ಇದ್ದೀರಿ, ಹೇಗ್ ಅನ್ಸುತ್ತೆ ಸರ್ ಟೇಸ್ಟ್?
ಸರ್ ಟೇಸ್ಟ್ ಚೆನ್ನಾಗಿದೆ. ಸೊ ಈಗಿನ ಇದ್ರಲ್ಲಿ ಒಂದು ನಾಟಿ ಕೋಳಿ ಊಟ ಸಿಗದೆ ಒಂದು ಇದು ಆಗಿನ ಇದ್ರಲ್ಲಿ ಇರ್ತಾ ಇತ್ತು. ಯಾವ್ದಾದ್ರು ನೆಂಟ್ರ ಮನೆಗೆ ಹೋದಾಗ ಒಂದು ಇದ್ರಲ್ಲಿ ಅವಾಗ ನಾಟಿ ಕೋಳಿ ಸಾರು ಮಾಡಿದ್ರು ಅನ್ನೋದು ಒಂದು ಇದು ಇರ್ತಾ ಇತ್ತು. ಈಗ ಹೊರಗಡೆ ಹೋಟೆಲ್ ಅಲ್ಲೂ ಒಂದು ನಾಟಿ ಕೋಳಿ ಸಿಗುತ್ತೆ ಅಂತಂದ್ರೆ ಅದೊಂದು ಗ್ರೇಟ್ ಸರ್ ಇದು.
ಸರ್, ಈಗ ನಾವು ಹೋಟೆಲ್ GNC ಅನ್ನ ನಾವು ಅಟ್ಲೀಸ್ಟ್ ಒಂದು ತಾಲೂಕಿಗೆ ಒಂದು ಎರಡು ಹೋಟೆಲ್ ಪ್ರಾರಂಭ ಮಾಡಿ ಎಲ್ಲಾ ಒಂದು ಗ್ರಾಹಕರಿಗೆ ಒಂದು ನಾಟಿ ಕೋಳಿ ಸಾರು ಊಟನ ಕೊಡ್ಬೇಕು ಅಂತ ನಿಟ್ಟಿನಲ್ಲಿ ಇದ್ದೀವಿ. ಏನ್ ಅನ್ಸುತ್ತೆ ಸರ್?
ತುಂಬಾ ಚೆನ್ನಾಗಿದೆ ಸರ್ ಕಾನ್ಸೆಪ್ಟ್.
ಸರ್, ಈ ಕಾಂಬೋ ಬಗ್ಗೆ ಏನ್ ಅನ್ಸುತ್ತೆ ಸರ್?
ಚೆನ್ನಾಗಿದೆ ಸರ್. ಈ ರೇಟ್ ಈ ಊಟ ಸಿಗೋದಿಲ್ಲ. ಸೊ ಹೊರಗಡೆ ನಾವು ಒಂದು ಗೋಬಿ ತಗೊಂಡ್ರೆ ಅದಕ್ಕೆ 60 ರೂಪಾಯಿ 70 ರೂಪಾಯಿ ಕೊಡ್ಬೇಕು. ಇಲ್ಲಿ 100 ರೂಪಾಯಿಗೆ ಫುಲ್ ಮೀಲ್ಸ್ ಊಟ ಮತ್ತೆ ನಾಟಿ ಕೋಳಿ ಮುದ್ದೆ ಊಟ ಸಿಗುತ್ತಾ ಅಂತಂದ್ರೆ ಗ್ರೇಟ್ ಸರ್ ಇದು.
Thank you sir. Sir ನಮಸ್ತೆ ಸರ್, ಹೇಗಿದೆ ಸರ್ ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಊಟ?
ಸರ್ ನಮಸ್ತೆ ಸರ್. ಸೂಪರ್ ಆಗಿದೆ ಸರ್. ಮೊದ್ಲೇ ನಾವು ನಾನ್ ವೆಜ್ ಪ್ರಿಯ, ನಾಟಿ ಕೋಳಿ ಮತ್ತು ಸಾಂಬಾರು ಸೂಪರ್ ಆಗಿದೆ. ಊಟನೂ ಚೆನ್ನಾಗಿದೆ, ಮುದ್ದೆನೂ ಚೆನ್ನಾಗಿದೆ. ನಮ್ ಸಿಟಿ ಕಡೆ ಮುದ್ದೆ ಕಮ್ಮಿ ಕೊಡ್ತಾರೆ, ಇದು ಚೆನ್ನಾಗಿದೆ ಮುದ್ದೆ.
ಮತ್ತೆ ಗ್ರಾಹಕರಿಗೆ ಏನ್ ಹೇಳ್ತೀರಿ ಸರ್ ಈ ಹೋಟೆಲ್ಗೆ ಭೇಟಿ ನೀಡಿ ಅಂತ ಹೇಳೋದಕ್ಕೆ?
ಆಲ್ the best sir, ಚೆನ್ನಾಗಿದೆ ಮುದ್ದೆ ಚೆನ್ನಾಗಿ ಕೆಲಸ.
ಒಮ್ಮೆ ಭೇಟಿ ಕೊಡಿ ನೋಡಿ ಗ್ರಾಹಕರೇ, ಸ್ನೇಹಿತರ ಮಿತ್ರರೇ, ನಮ್ಮ ಹೋಟೆಲ್ ಬಂದು ಮಾರ್ಕೆಟ್ ಗ್ರಾಮದಲ್ಲಿದೆ. ಇದೇ ನೋಡಿ ಕುಣಿಗಲ್ ಮತ್ತು ಮದ್ದೂರು ಹೈವೇ. ಈ ಕುಣಿಗಲ್ ಮತ್ತು ಮದ್ದೂರು ಹೈವೇ ಇರ್ತಕ್ಕಂಥ ತೊರೆತಿಂಡಳ್ಳಿ ಮತ್ತು ಕೆಸ್ತೂರು ಮಧ್ಯೆ ಇರ್ತಕ್ಕಂಥ ಮಾರ್ಕೆಟ್ ಗೇಟ್. ಅಲ್ಲಿ ನಮ್ಮ ಹೋಟೆಲ್ ಎರಡನೇ ಪ್ರಾರಂಭ ಆಗಿ 4 ದಿನ ಆಗಿದೆ. ನಮ್ಮ ಹೋಟೆಲ್ ನ ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಊಟ ಸವಿ ರುಚಿಯನ್ನು ಸವಿಬೇಕು ಅಂತಂದ್ರೆ ನಮ್ಮ ಹೋಟೆಲ್ಗೆ ಭೇಟಿ ನೀಡಿ. ನಮ್ಮ ಹೋಟೆಲ್ಗೆ ಸ್ವತಃ ಬಂದು ನಮ್ಮ ಸವಿರುಚಿ ಹೋಟೆಲ್ ಸವಿತಿರ್ತಕ್ಕಂಥ ಗ್ರಾಹಕರ ಮಾತನ್ನೇ ನಾವು ಕೇಳ್ತಾ ನಿಮ್ಗೆ ತಿಳಿಸ್ತಾ ಇದ್ದೀವಿ. ನೀವು ಕೂಡ ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಊಟವನ್ನು ಸವಿಬೇಕು ಅಂತಂದ್ರೆ ಈ ಮಾತಾಡಿ ಗೇಟ್ಗೆ ಬನ್ನಿ. ಸರ್, ಮೈಸೂರಿಂದ ಬಂದಿದ್ದೀರಿ, ನಮ್ಮ ಒಂದು GNC ಬಗ್ಗೆ ತುಂಬಾ ಅಭಿಮಾನ ಇಟ್ಕೊಂಡಿದ್ದೀರಿ, ತುಂಬಾ ಹೃದಯ ಧನ್ಯವಾದಗಳು ಸರ್.
ಆಯ್ತು ಸರ್.
ಯಾಕೆಂದ್ರೆ ನೀವು ಕೂಡ ನಾಟಿ ಕೋಳಿಗಳ ಸಾಕಾಣಿಕೆ ಮಾಡಬೇಕು, ನೀವು ಕೂಡ GNC ನಲ್ಲಿ ಒಂದು ಬಿಸ್ನೆಸ್ ನಲ್ಲಿ ಪಾರ್ಟ್ನರ್ ಆಗಿ ಏನಾದ್ರು ಒಂದು ಮಾಡೋ ಅಭಿಲಾಷೆಯನ್ನು ವ್ಯಕ್ತಪಡಿಸಿದ್ರು, ಬಹಳ ಸಂತೋಷ. ಹಾಗಾಗಿ ನಮ್ಮ ಪಾಯಿಂಟ್ ವಿಸಿಟ್ ಮಾಡಿ ನಿಮ್ಗೆ ಅನುಭವಗಳ ತಿಳಿಸ್ಕೊಡ್ತಾ ಇದ್ದೀವಿ. ಮತ್ತೆ ನಮ್ಮ ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಊಟ ಹೇಗಿದೆ ಅಂತಕ್ಕಂಥ ಟೇಸ್ಟ್ ಅನ್ನು ಕೂಡ ಸವಿತಾ ಇದ್ದೀವಿ ಸರ್. ಒಟ್ಟಾರೆಯಾಗಿ ಏನ್ ಅನ್ಸುತ್ತೆ ಸರ್?
ಊಟದ ಬಗ್ಗೆ ಮಾತಾಡಂಗಿಲ್ಲ ಸರ್. ಈ ರೇಟ್ಗೆ ಈ ತರ ಊಟ ಎಲ್ಲೂ ಸಿಗಲ್ಲ.
ಹಾ.
ಅದೊಂದು ಮೇನು. ನಾವು ನಮ್ಮಿಂದ ಮೈಸೂರಿಂದ ಯಾರು ಬರ್ಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಈ ಕುಣಿಗಲ್ ರೋಡ್ ಅಲ್ಲಿ ಓಡಾಡೋರು ಒಂದ್ಸಾರಿ ಟೇಸ್ಟ್ ನೋಡಿ ನಿಮ್ಮ ಅಭಿಪ್ರಾಯ ತಿಳಿಸಿ.
ಹೌದು, okay sir, thank you sir. ಅವಾಗ ಅವಾಗ ಬರ್ತಾ ಇರಿ ಸರ್.
ಖಂಡಿತ ಸರ್.
ಗೌಡ್ರೆ, ಮೈಸೂರಿಂದ ನಮ್ಮ ಮಿತ್ರರು ಬಂದಿದ್ದಾರೆ, ಏನನ್ಸುತ್ತೆ ನಿಮ್ಗೆ?
ತುಂಬಾ ಖುಷಿ ಅಲ್ಲ, ಅಲ್ಲಿಂದ ಬಂದಿದ್ದಾರೆ ಹೋಗಿ ಅಂದ್ರೆ ತುಂಬಾ ತುಂಬಾ ಖುಷಿ ಹೋಟೆಲ್.
ಓಕೆ ಗೌಡ್ರೆ, ಮತ್ತೆ ನಿಮ್ಮ ಅಡ್ರೆಸ್ ಹೇಳ್ಬಿಡಿ, ನಿಮ್ಮ ಹೋಟೆಲ್ ಗ್ರಾಹಕರಿಗೆ.
ಮದ್ದೂರು ತಾಲೂಕು ಹಾಸನ ರೋಡ್ಗೆ, ಮದ್ದೂರು ಮತ್ತೆ ಕೆಸ್ತೂರು ಮಧ್ಯೆ ಇರುವಂತಹ ನಾಲ್ಕಹಳ್ಳಿ ಗೇಟ್ ಹತ್ರ ಅಮೃತ ಮಹಾಲ್ ಅಂತ ಹೇಳ್ತಾರೆ.
ನೋಡಿ ಈಗಾಗಲೇ ನೀವು ಕೂಡ ನಾಟಿ ಕೋಳಿ ಸಾರು, ನಾಟಿ ಕೋಳಿ ಅಂತ ಬರೀ ಹೇಳ್ತಿರ್ತಾರೆ. ನಮ್ಮ ಹೋಟೆಲ್ ಭೇಟಿ ಕೊಡಿ. ಅದ್ಭುತವಾಗಿರುತ್ತೆ. ಎಲ್ಲಾ ಗ್ರಾಹಕರು ಹೇಳ್ತಾ ಇದ್ದಾರೆ.
ಆಯ್ತಾ?
ಯಾವುದೇ ನಮ್ಗೆ ಯಾವುದೇ ಒಂದು ಕೋಣ ಆಗಲಿ, ಊಟ ಮಾಡಬೇಕು, ಮತ್ತೆ ಊಟ ಮಾಡಬೇಕು ಅಂತ ಅನ್ಸುತ್ತೆ. ಸರ್ವ ಶುದ್ಧವಾಗಿದೆ ಹೋಟೆಲ್ ಕೂಡ. ನೋಡಿ ಗ್ರಾಹಕರೇ, ನಮ್ಮ ಒಂದು ನಾಟಿ ಕೋಳಿ ಸಾರು, ನಾಟಿ ಕೋಳಿ ಊಟ, ಮುದ್ದೆ, ರೈಸು, ಸಾಂಬಾರು, ನಿಮಗೆ ಹೊಟ್ಟೆ ತುಂಬ ಖುಷಿ ಖುಷಿ ನಾಟಿ ಮುದ್ದೆ ಎಲ್ಲವೂ ಕೂಡ ಇಲ್ಲಿ ದೊರೆಯುತ್ತೆ.